ನಮಸ್ಕಾರ, ನಾನು ನಿಮ್ಮ ಸತೀಶ್ ರಾಜಣ್ಣ, ಕೋಲಾರ ಜಿಲ್ಲಾ ಕ್ರಷರ್ ಮಾಲೀಕರ ಸಂಘ, ಕಲ್ಲುಗಣಿ ಕ್ರಷರ್ ಮಾಲೀಕರು ಒಂದು ಸಂಘಟನೆಯ ಒಂದು ಅಸೋಸಿಯೇಷನ್ನ ಜಿಲ್ಲಾ ಉಪಾಧ್ಯಕ್ಷ. ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಗಣಿಗಾರಿಕೆ ಭಾಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಆದರೆ ಕೋಲಾರ ಜಿಲ್ಲೆಯಲ್ಲಿ ಸುಮಾರು ಲೀಸ್ಗಳಿದೆ, ಸುಮಾರು ಮಾಲೀಕರಿದ್ದಾರೆ. ಆ ಒಂದು ಕಾನೂನಿನ ಅರಿವು ಮೂಡಿಸಬೇಕು. ಕೋಲಾರಲ್ಲಿ ಜಿಲ್ಲೆಯಾದ್ಯಂತ ಇರತಕ್ಕಂಥ ಎಲ್ಲ ಮಾಲೀಕರಿಗೆ ಕಾನೂನಿನ ಅರಿವು ಜ್ಞಾನವನ್ನು ಯಾವ ರೀತಿ ಒಂದು ಕಾನೂನುಬದ್ಧವಾಗಿ ಗಣಿಗಾರಿಕೆಯನ್ನು ಮಾಡ್ಕೊಂಡು ಹೋಗಬೇಕಾದ್ರೆ ಕಾನೂನಲ್ಲಿ ಯಾವ ರೀತಿ ಅವಕಾಶಗಳಿವೆ ಅನ್ನೋದನ್ನು ತಿಳಿಸ್ಕೊಡ್ಬೇಕು ಅಂತ ಕೋಲಾರ ಜಿಲ್ಲಾಡಳಿತ ಮತ್ತು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ, ವಿಶೇಷವಾಗಿ DGMS, ಕೇಂದ್ರ ಸರ್ಕಾರದ DGMS ಅವರು ಒಂದು ಕಾರ್ಯಾಗಾರವನ್ನು ಇವತ್ತು ಆಯೋಜನೆ ಮಾಡಿರ್ತಕ್ಕಂಥದ್ದು. ಈ ಕಾರ್ಯಾಗಾರವನ್ನು ನಮ್ಮೆಲ್ಲರ ನೆಚ್ಚಿನ ಜಿಲ್ಲಾಧಿಕಾರಿಗಳಾದಂತಹ MR Ravi ಸಾಹೇಬರು ಮತ್ತು ವಿಶೇಷವಾಗಿ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತಹ ನಿಖಿಲ್ ಸಾಹೇಬರು ಬಂದು ಉದ್ಘಾಟನೆಯನ್ನು ಮಾಡಿದ್ದಾರೆ. ಮತ್ತು ರಾಜ್ಯ ಸರ್ಕಾರದ ವತಿಯಿಂದ DGMS ವತಿಯಿಂದ ನಿರ್ದೇಶಕರುಗಳು, ಉಪನಿರ್ದೇಶಕರು, ವಿಶೇಷವಾಗಿ ನಮ್ಮ ಕೋಲಾರ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಉಪನಿರ್ದೇಶಕರಾದಂತಹ ಕೋದಂಡರಾಮಯ್ಯವರು ಮತ್ತು ನಮ್ಮ ಅನೇಕ ಕೋಲಾರ ಜಿಲ್ಲೆಯಾದ್ಯಂತ ಅನೇಕ ಒಂದು ಕ್ರಷರ್ ಮಾಲೀಕರು, ಕಲ್ಲುಗಣಿ ಮಾಲೀಕರು ಬಂದು ಈ ಒಂದು ಕಾರ್ಯಾಗಾರದಲ್ಲಿ ಪಾಲ್ಗೊಂಡಿದ್ದಾರೆ. ಇದು ಅತ್ಯಂತ ಸ್ವಾಗತಾರ್ಹ ವಿಚಾರ. ಈ ಒಂದು ಕಾರ್ಯಾಗಾರದಿಂದ ಯಾವುದೇ ರೀತಿ ಒಂದು ನೈಸರ್ಗಿಕವಾಗಿ ಅನಾಹುತಗಳು ಸಂಭವಿಸಿದಾಗ ನಾವು ಯಾವ ರೀತಿ ಕಾನೂನು ಕ್ರಮಗಳನ್ನು, ಮುನ್ನೆಚ್ಚರಿಕೆಗಳನ್ನು ವಹಿಸಬೇಕು ಮತ್ತು ಗಣಿಗಾರಿಕೆ ಪ್ರದೇಶದಲ್ಲಿ ಸುರಕ್ಷತಾ ನಿಯಮಗಳನ್ನು ಯಾವ ರೀತಿ ನಾವು ಪಾಲನೆ ಮಾಡಬೇಕು, ಕಾನೂನುಬದ್ಧವಾಗಿ ಗಣಿಗಾರಿಕೆಯನ್ನು ಯಾವ ರೀತಿ ಮಾಡಬೇಕು, ಸರ್ಕಾರಕ್ಕೆ ಪೂರಕವಾಗಿ ಮತ್ತು ವಿವಿಧ ಇಲಾಖೆಗಳ ಒಂದು ಅಧಿಕಾರಿಗಳೊಂದಿಗೆ ನಾವು ಯಾವ ರೀತಿ ಸಹಕಾರದಿಂದ ನಡ್ಕೊಬೇಕು ಅನ್ನೋ ಮಾಹಿತಿಯನ್ನು ಈ ಒಂದು ಕಾರ್ಯಾಗಾರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ವಿಶೇಷವಾಗಿ ಈ ಒಂದು ಅರಿವು ಕಾನೂನು ಒಂದು ಕಾರ್ಯಕ್ರಮವನ್ನು ನಮ್ಮ ಖ್ಯಾತ ವಕೀಲರು ಆದಂತಹ ನಮ್ಮ ಸಂಜೀವ ರಾಜು ಸಾಹೇಬರು ಅವರು ಏರ್ಪಾಡು ಮಾಡಿದ್ದಾರೆ. ಅತ್ಯಂತ ಸ್ವಾಗತಾರ್ಹ ವಿಚಾರ ಆಗಿದೆ. ಸರ್ ನೋಡಿ, ಇಲ್ಲಿ ವಿಶೇಷವಾಗಿ ಗಣಿಗಾರಿಕೆ ಅಂತ ಹೇಳಿದರೆ ನೀವು ಭೂಮಿನ ಅಗೆಯೋದು, ಬೇರೆ ಏನೂ ಇಲ್ಲ. ಭೂಮಿನ ಅಗೆಯೋದ್ರಿಂದ ಗಣಿಗಾರಿಕೆ ಇಲ್ಲದಿದ್ದರೆ ಸರ್ಕಾರ ಯಾವುದೇ ರೀತಿ ಯಾವುದೇ ಒಂದು ದೇಶ ಆಗಲಿ ರಾಜ್ಯ ಆಗಲಿ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಮೊದಲನೇದಾಗಿ ಗಣಿಗಾರಿಕೆಯ ಒಂದು ಪ್ರಾಮುಖ್ಯತೆಯನ್ನು ಪ್ರತಿಯೊಬ್ಬರು ಹೇಳಿದ್ದಾರೆ. ಆದರೆ ಇಂಥ ಒಂದು ಸಂದರ್ಭದಲ್ಲಿ ಭೂಮಿಯ ಜೊತೆ ಗುದ್ದಾಟ ಮಾಡುವಂಥದ್ದು ಗಣಿಗಾರಿಕೆ ಅಂತ ಹೇಳಿದರೆ, ಆ ಒಂದು ಸಂದರ್ಭದಲ್ಲಿ ಯಾವುದೇ ರೀತಿಯ ಒಂದು ಅಹಿತಕರ ಘಟನೆಗಳು, ಅನಾಹುತಗಳಾದಾಗ ಯಾವ ರೀತಿ ನಾವು ಕಾನೂನು ಕ್ರಮಗಳನ್ನು, ಮುನ್ನೆಚ್ಚರಿಕೆ ಕ್ರಮವನ್ನು ಯಾರು ಹೊಣೆಯಾಗಿರ್ತಾರೆ ಅನ್ನೋ ಒಂದು ವಿಚಾರಗಳ ಬಗ್ಗೆ ನಾವು ಅಲ್ಲಿ ಪ್ರಶ್ನೆಗಳು ಮಾಡಿದ್ರಿ. ಅತ್ಯಂತ ಸಮಂಜಸವಾದ ಉತ್ತರವನ್ನು ಇಲಾಖೆ ಅಧಿಕಾರಿಗಳು ಕೊಟ್ಟಿದ್ದಾರೆ. ನಮಗಿನ್ನೂ ಕೂಡ ಒಂದು ಹುಮ್ಮಸ್ಸಿನಿಂದ, ಅತ್ಯಂತ ಒಂದು ಸಂರಕ್ಷಣೆಯಿಂದ ನಾವು ಗಣಿಗಾರಿಕೆ ಉದ್ಯಮವನ್ನು ನಡೆಸ್ಕೊಂಡು ಹೋಗೋದಕ್ಕೆ ಸಾಧ್ಯವಾಗ್ತದೆ. ವಿಶೇಷವಾಗಿ ನಮ್ಮ ಜಿಲ್ಲಾಧಿಕಾರಿಗಳು ಒಂದು ಮಾತನ್ನು ಹೇಳಿದರು, ಸರ್ಕಾರಕ್ಕೆ ಮತ್ತು ದೇಶದ ಕೊಡುಗೆಗೆ, ದೇಶದ ಅಭಿವೃದ್ಧಿಗೆ ಗಣಿ ಇಲಾಖೆ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿದೆ. ಆದರೆ ಎಲ್ಲೋ ಒಂದು ಕಡೆ ಗಣಿ ಉದ್ಯಮದಲ್ಲಿ ತೊಡಗಿಕೊಂಡಿರುವಾಗ ಗಣಿಗ ಮಾಲೀಕರಿಗೆ ಸಮಾಜದಲ್ಲಿ ಗೌರವ ಸಿಕ್ಕಲ್ತಾ ಇಲ್ಲ. ನಿಜವಾಗ್ಲೂ ಇದು ನಮಗೆ ದುರದೃಷ್ಟಕರ ಸಂಗತಿ, ಇದು ನಿಜ ಕೂಡ ಹೌದು.
ನಾವು ಕಾನೂನುಬದ್ಧವಾಗಿ ಸರ್ಕಾರದ ಎಲ್ಲ ರೀತಿ ನಿಯಮಗಳನ್ನು ಪಾಲನೆ ಮಾಡಿಕೊಂಡು ಗಣಿಗಾರಿಕೆಗೆ ಸರ್ಕಾರ ಅನುಮತಿ ಕೊಟ್ಟಿರೋದ್ರಿಂದ ನಾವು ಗಣಿಗಾರಿಕೆ ನಡೆಸ್ತಾ ಇದ್ದೀರಿ. ಯಾರೂ ಅಕ್ರಮವಾಗಿ ಯಾರೂ ಗಣಿಗಾರಿಕೆ ನಡೆಸ್ತಾ ಇಲ್ಲ. ಆದರೆ ಕೂಡ ನಮಗೆ ಸರ್ಕಾರದಿಂದ ಆಗಲಿ ಸಾರ್ವಜನಿಕ ವಲಯದಲ್ಲಿ ಏನು ಗೌರವ ಸಿಗ್ತಾ ಇಲ್ಲೋ, ಏನು ಗೌರವ ಕೊಡಬೇಕು ಅದು ಸಿಗ್ತಾ ಇಲ್ಲ. ಅತ್ಯಂತ ದುರದೃಷ್ಟಕರ ವಿಚಾರ. ಅವರು ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದರಿಂದಾಗಿ ಅವರು ನಮ್ಮ ಎಲ್ಲರ ಒಂದು ಅಭಿಪ್ರಾಯನ ಅವರು ವೇದಿಕೆ ಮೇಲೆ ಹೇಳಿದ್ದಕ್ಕೆ ಇಡೀ ಕ್ರಷರ್ ಮಾಲೀಕರ ಸಂಘದ ಪರವಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಮತ್ತು ಸರ್ಕಾರ ಏನು ಯಾವುದೇ ಹಂತದ ಒಂದು ನೀತಿ ನಿಯಮಗಳನ್ನು ಕಾರ್ಯಾಗಾರಗಳನ್ನು ಮಾಡಿದರೆ ಕೂಡ ಎಲ್ಲ ನಮ್ಮ ಜಿಲ್ಲಾ ಅಸೋಸಿಯೇಷನ್, ಕೋಲಾರ ಜಿಲ್ಲಾ ಕಲ್ಲಿಗಣಿ ಮತ್ತು ಮಾಲೀಕರ ಸಂಘದ ಅಸೋಸಿಯೇಷನ್ ಏನಿದೆ, ನಾವು ಸಂಪೂರ್ಣವಾಗಿ ಸಹಕಾರ ಕೊಡ್ತೀರಿ. ಅವರ ನೀತಿ ನಿಯಮಗಳಿಗೆ ನಾವು ಬದ್ಧವಾಗಿರ್ತೀರಿ. ಅವರು ಏನೇ ಒಂದು ಕಾನೂನು ಕಟ್ಟಳೆಗಳಿಗೆ ನಾವು ಸಂಪೂರ್ಣವಾಗಿ ಬದ್ಧವಾಗಿರ್ತೀರಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಕ್ರಷರ್ ಗಲ್ಗಾಣಿಕೆಯಲ್ಲಿ ವಿಚಾರದಲ್ಲಿ ನೀವು ಹೇಳ್ದಂಗೆ ಅಲ್ಲಿ ಏನಾದರೂ ಅನಾಹುತಗಳು ನಡೆದ ತಕ್ಷಣ ನೇರವಾಗಿ ಫಸ್ಟ್ FIR ಹಾಕ್ಬಿಡ್ತಾರೆ ಬಂದು ಪೊಲೀಸ್ನವರು. ಓನರ್ಗಳು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಗಾಯಬಾಗ್ಬಿಡ್ತಾರೆ. ಯಾಕಂದರೆ ಈವನ್ ನಾವು ಕ್ರಷರ್ ಗಲಿ ಮಾಲೀಕರಿಗೆ ಕೂಡ ಸಾಕಷ್ಟು ಕಾನೂನಿನ ಅರಿವು ಇಲ್ಲ. ಯಾಕಂತೇಳಿದರೆ ಅಲ್ಲಿ ಬ್ಲಾಸ್ಟಿಂಗು ಇನ್ನೊಂದು ಮತ್ತೊಂದು ಗಣಿಗಾರಿಕೆ ಮಾಡಬೇಕಾದ್ರೆ DGMS ಇಂದ ಪರ್ಮಿಷನ್ ತೊಗೊಂಡಿರ್ತೀರಿ. ಬ್ಲಾಸ್ಟಿಂಗ್ ಮಾಡೋದಕ್ಕೆ ಅಲ್ಲಿ ಯಾರು ಟೆಕ್ನಿಕಲ್ ಪರ್ಸನ್ಸ್ ಇರ್ತಾರೆ, ಅವ್ರ ಜೊತೆ ನಮ್ಮದು ಒಡಂಬಡಿಕೆ ಆಗಿರುತ್ತೆ, ಅಗ್ರಿಮೆಂಟ್ ಇರ್ತದೆ. ಅದರ ಹೊರತಾಗಿ ಅಲ್ಲಿ ಏನಾದರೂ ಆದಾಗ ನಮ್ಮ ಮೇಲೆ FIR ಮಾಡ್ತಾ ಇದ್ದಾರೆ. ಅದನ್ನು ನಾವು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀರಿ. ಅವ್ರು ಹೇಳ್ತಾ ಇದ್ದಾರೆ ಅದಕ್ಕೆ FIR ಮಾಡೋ ಉದ್ದೇಶ ಏನಂತ ಹೇಳಿದರೆ, ಯಾರೋ ಅಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರು ಅಥವಾ ಅಲ್ಲಿ ತೊಂದರೆ ಬಾಧಿತರಾದವರು ಯಾರಾದ್ರು ಬಂದು ನಿಮ್ಮ ಮೇಲೆ ದೌರ್ಜನ್ಯ ಮಾಡದೇ ಇರಲಿ ಅನ್ನೋ ಕಾರಣಕ್ಕೆ ನಾವು ಒಂದು ಪ್ರಕರಣವನ್ನು ದಾಖಲು ಮಾಡಿಕೊಂಡು ಅಲ್ಲಿ ತನಿಖೆ ನಡೆಸ್ತೀರಿ. ಇಲ್ಲಿ ಏನಾದರೂ ನೈಸರ್ಗಿಕವಾಗಿ ಇದು ಅನಾಹುತ ಆಗಿದೆಯಾ ಅಥವಾ ಆಕ್ಸಿಡೆಂಟಲ್ ಆಗಿದೆಯಾ, ಇದನ್ನೆಲ್ಲ ನಾವು ವಿಚಾರ ಮಾಡಿದ ನಂತರ ಪ್ರಕರಣಕ್ಕೆ ನಾವು ಸೂಕ್ತವಾದಂಥ ವರದಿನ ಸರ್ಕಾರಕ್ಕೆ ಸಲ್ಲಿಸ್ತೀರಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ ಅವರು.